ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. Good morning friends ಎಲ್ಲರಿಗೂ. ನೋಡಿ, ಬೆಳಗ್ಗೆ ಕೋಳಿ ಕೂಗ್ತಾ ಇದೆ. ಎಷ್ಟು ಜೋರಾಗಿ ಕೋಳಿ ಕೂಗುತ್ತೆ ನೋಡಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಮುಂದೆ ರಂಗೋಲಿ ಹಾಕೋಬಿಟ್ಟೆ. ನೋಡಿ, ಎಷ್ಟು ಜೋರಾಗಿ ಕೂಗ್ತಾ ಇದೆ ಕೋಳಿ. ಹುಡುಗರೆಲ್ಲ ಮಲ್ಕೊಂಡೇ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಬೇಗ ಬೇಗ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಪಲಾವ್ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವ್ ಮಾಡಬೇಕು ಬೆಳಗ್ಗೆ ಟಿಫನ್ಗೆ, ಬಾಕ್ಸುಗಳಿಗೆ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಆಯಿತು, ಬಿಸಿ ಇದೆ. లోపల చూడే. ನೋಡಿ, ದೇವ್ರ ದೀಪ ಎಲ್ಲ ಹಚ್ಕೊಂಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಲೇಟಾಗೋಯ್ತು. ಬಿರಿಯಾನಿ ರಾರ ಲೇಟಯ್ಯಾ?
బాత్రూమ్ పోతున్నాను.
ಹಾಂ, ಬಿರಿಯಾನಿ ಪದ ಲೇಟ್ ಅಯ್ಯ. ಹೋಟೆಲ್ ఇంకా లేపిస్తాను, ఇంకా నువ్వు లేస్తా ఉండలేదు. ಅಷ್ಟು ಬೇಗ ಎದ್ರು ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ಎಷ್ಟಾದರೂ ಬೇಗ ಎದ್ದೋಳು ಟೈಮ್ ಲೇಟ್ ಆಗಿಬಿಡುತ್ತೆ. ವಿಹಾನ್ಗಂತ వ్యాన్కి ఎక్కి రషక అయిపో ఎక్కించలేదంట, అయిపో ఎడపోతుండడంట. మనకు వ్యాన్కి వ్యాన్ వస్తుంది ఈడ. ನೋಡಿ ಫ್ರೆಂಡ್ಸ್, ಬಂದೆ ಬೆಳಗ್ಗೆ ಹೂವು ಕೊಡೋದಕ್ಕೆ ದೇವಸ್ಥಾನಕ್ಕೆ. ಗಣೇಶ, ಆಂಜನೇಯ, ಸ್ವಾಮಿ, ಲಕ್ಷ್ಮೀ ಮಾತಾ, ಸರಸ್ವತಿ ದೇವಿ. ಆಯ್ತು ಫ್ರೆಂಡ್ಸ್, ದೇವ್ರಿಗೆ ಹೂವು ಕೊಟ್ಟೆ, ದೇವ್ರಿಗೆ ನಮಸ್ಕಾರನೂ ಹಾಕ್ಕೊಂಡೆ. ಬೇಗ ಬೇಗ ಕೆಲ್ಸಕ್ಕೆ ಹೋಗಬೇಕು, ಲೇಟ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಬಂದೆ ಕೆಲಸಕ್ಕೆ. ಈಗ ಹೋಗ್ಬಿಟ್ಟು ಬೇಗ ಬೇಗ ಬಾಕ್ಸ್ಗೆ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಫಸ್ಟ್ ಮನೆಯಲ್ಲಿ ಏನು ಟಿಫನ್ ಮಾಡಬೇಕು ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ.
ನೋಡಿ ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಪೊಂಗಲ್ ಮಾಡಿದ್ದೀನಿ, ಚಟ್ನಿ, ಕಾಯಿ ಚಟ್ನಿ, ಕಡಲೆಕಾಯಿ ನಾನು ಬೇಯಿಸಿಲ್ಲ, ಪಾಪ ಬೇಯಿಸಿರೋದು, ಸಾಂಬಾರು, ಮತ್ತು ಸೊಪ್ಪು ಪಲ್ಯ, ಅನ್ನ. ಮಧ್ಯಾಹ್ನಕ್ಕೆ ಮತ್ತೆ ಬೆಳಗ್ಗೆ ಟಿಫನ್ಗೆ ಎರಡು ಟೈಮ್ಗಾಯಿತು ಅಡುಗೆ. ಹಾಗಲಕಾಯಿ ಸಾಂಬಾರು ನೋಡಿ, ಹಾಗಲಕಾಯಿ ಸಾಂಬಾರು,
ಸಾಂಬಾರು ಆಗ್ತಾ ಇದೆ. ಕಾಫಿ ಕುಡಿಬೇಕು. ತಣ್ಣಗೆ ಆಗೋಯ್ತು ಫ್ರೆಂಡ್ಸ್ ಕಾಫಿ. ಅದು ಲೇಟ್ ಆಗಿಬಿಡುತ್ತೆ ಮೇಡಮ್ಗೆ ಬಾಕ್ಸ್ಗೆ, ಯಾಕಂದರೆ ಮೇಡಮ್ ಕಾಲೇಜಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಬೇಗ ಬೇಗ ಮಾಡಿ ಬಾಕ್ಸ್ ಕೊಡಬೇಕು. ಚಿಲ್ಕರ್ವೆ ಸೊಪ್ಪು ಇದು.
ಓಡ್ಬಾರ್ದಿರಪ್ಪ. ನೋಡಿ ಫ್ರೆಂಡ್ಸ್, ಇವತ್ತು ವಿಹಾನ್ ನನ್ನ ಜೊತೆ ಕೆಲ್ಸಕ್ಕೆ ಬಂದ. ಇವತ್ತು ನೋಡಿ ಆಟ ಆಡ್ತಾ ಇದ್ದಾನೆ. ಚಮಿ, ಟೈಮ್ ಆಯ್ತು, ಬಾ ಹೋಗೋಣ. ಏನು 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 ಚಮ್ಮಿ, ಟೈಮ್ ಆಯ್ತು ಚಮ್ಮಿ, ಮನೆಗೆ ಹೋಗೋಣ ಪ್ಲೀಸ್.
ಬೇಗ ಆಟಾಡ್ತೀನಿ, ಬೇಗ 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 ಆಟಾಡ್ತೀನಿ ನಿಜ.
ನೋಡಿ ನೋಡಿ ಮನೆಗೆ ಹೋಗೋಣ ಕಣ ಅಂತನಂದರೆ ಆಟ ಆಡ್ಬೇಕಂತ ಹೇಳ್ತಾನೆ. ನೋಡಿ ಫ್ರೆಂಡ್ಸ್, ಇವಾಗ ಬಂದು ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು ರಾತ್ರಿ. ಇವಾಗ ಮುಗೀತು ಕೆಲಸ. ಇವಾಗ ಮೆಂತ್ಯ ಸೊಪ್ಪು ಪರೋಟ ಮಾಡಿದೆ, ಮತ್ತು ಇದು ಏನು ಮಾಡಿದೆ, ಚಪಾತಿ ಮತ್ತು ಇದು ಪಲ್ಯ, ಮಶ್ರೂಮ್ ಪಲ್ಯ ಮಾಡಿದೆ.
ಕೊಡು,
ಚಪ್ಪಲಿ ಹಾಕು, ಏನಾಯಿತು? ಶೂ ಯಾಕೆ ಇಲ್ಲಿದೆ?
ಬಿದ್ದೋಯ್ತು, ಕೊಡು ಕೊಡು.
ಬಿಸ್ಕೆಟ್ ಬಿದ್ದೋಯ್ತಾ? ಸ್ವಲ್ಪ ಕೊಡ್ತೀನಿ ಬಾ. ನೋಡಿ ಫ್ರೆಂಡ್ಸ್, ವಿಹಾನ ಆಟ ಆಡ್ತಾ ಇದ್ದಾನೆ. ಇನ್ನು ಈ ಆಟ ಆಡೋದಕ್ಕೆ ಬರಬೇಕು ಬರಬೇಕಂತ ಹೇಳೋದು.